ಕನಕಪುರ ನಗರದ ಕೋಟೆಯಲ್ಲಿರುವ ಶ್ರೀ ಕಿಲ್ಲೆ ರಂಗನಾಥ ಸ್ವಾಮಿ ದೇವಾಲಯದಲ್ಲಿ ವಿಷ್ಣು ದೀಪೋತ್ಸವವು ಬಹಳ ವಿಜೃಂಭಣೆಯಿಂದ ನೆರವೇರಿತು. ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಸೇವಾ ಟ್ರಸ್ಟ್ ಹಾಗೂ ಕಿಲ್ಲೆ ರಂಗನಾಥ ಸ್ವಾಮಿ ಜೀರ್ಣೋದ್ಧಾರ ಸಮಿತಿ ವತಿಯಿಂದ ಈ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಸಾವಿರಾರು ಭಕ್ತಾದಿಗಳು ಭಾಗವಹಿಸಿದ್ದು ವಿಶೇಷವಾಗಿತ್ತು. ಮಾರ್ಗಶೀರ್ಷ ಮಾಸದಲ್ಲಿ ಹುಣ್ಣಿಮೆಯ ದಿನ ವಿಷ್ಣು ದೀಪೋತ್ಸವವನ್ನು ಪ್ರತಿ ವರ್ಷ ಶ್ರೀ ಕಿಲ್ಲೆ ರಂಗನಾಥ ಸ್ವಾಮಿ ದೇವಾಲಯದಲ್ಲಿ ಪ್ರತಿ ವರ್ಷ ನಡೆಸಿಕೊಂಡು ಬರಲಾಗುತ್ತಿದೆ. ಈ ಸಂದರ್ಭದಲ್ಲಿ ಸಾವಿರಾರು ಭಕ್ತಾದಿಗಳು ಆಗಮಿಸಿ ಶ್ರೀ ಶ್ರೀನಿವಾಸ ರಂಗನಾಥ ಸ್ವಾಮಿ ಸಮೇತ ಶ್ರೀದೇವಿ, ಭೂದೇವಿ, ಪದ್ಮಾವತಿ, ಯೋಗ ನರಸಿಂಹಸ್ವಾಮಿ, ಶ್ರೀಕೃಷ್ಣ, ಗುರು ರಾಘವೇಂದ್ರ ಸ್ವಾಮಿ, ಪಟ್ಟಾಭಿರಾಮಸ್ವಾಮಿ, ಆಂಜನೇಯ, ಗಣಪತಿ, ನವಗ್ರಹ, ನಾಗದೇವತೆಗಳಿಗೆ ಪಂಚಾಮೃತಾಭಿಷೇಕವನ್ನು ಪ್ರಾತಃ ಕಾಲದಲ್ಲಿ ಮಾಡಲಾಯಿತು. ಮಧ್ಯಾಹ್ನ ಸುದರ್ಶನ ಹೋಮವನ್ನು ಭಕ್ತಾದಿಗಳ ಸಹಕಾರದೊಂದಿಗೆ ನೆರವೇರಿಸಲಾಯಿತು. ಕೋಟೆ, ಮಳಗಾಳು, ಹಲಸಿನಮರದೊಡ್ಡಿ ಸೇರಿದಂತೆ ಕನಕಪುರ ಸುತ್ತಮುತ್ತಲಿನ ಸಾವಿರಾರು ಭಕ್ತಾದಿಗಳು ಸಂಜೆ ದೇವಾಲಯಕ್ಕೆ ಆಗಮಿಸಿ ತಾವು ತಂದ ದೀಪದಲ್ಲಿ ಬತ್ತಿ, ಎಣ್ಣೆಯನ್ನು ಹಾಕಿ ದೀಪವನ್ನು ಶ್ರೀನಿವಾಸನಿಗೆ ಮಹಾಮಂಗಳಾರತಿಯಾದ ನಂತರ ಅದೇ ದೀಪದಲ್ಲಿ ದೇವಾಲಯದಲ್ಲಿ ಸುಮಾರು 4000ಕ್ಕೂ ಹೆಚ್ಚು ದೀಪಗಳನ್ನು ಹಚ್ಚಲಾಯಿತು. ಸಾವಿರಾರು ಮಹಿಳೆಯರು ದೀಪ ಹಚ್ಚುವ ಮೊದಲು ಎಣ್ಣೆಯಲ್ಲಿ ಬತ್ತಿಯನ್ನು ಹಾಕಿ ನೆನೆಸಿದ ನಂತರ ದೀಪಕ್ಕೆ ಬತ್ತಿ ಮತ್ತು ಎಣ್ಣೆಯನ್ನು ಹಾಕಿ ದೇವಾಲಯದ ಸುತ್ತ ಇಟ್ಟು ಬಂದಿದ್ದರು. ತಮ್ಮ ಮನದ ಇಷ್ಟಾರ್ಥವನ್ನು ಈಡೇರಿಸುವಂತೆ, ತಮ್ಮ ಬದುಕಿನಲ್ಲಿ ಕಷ್ಟಗಳು ಕಳೆದು ಸುಖ ಬರುವ ಮೂಲಕ ಹೊಸ ಬೆಳಕು ಮೂಡುವಂತೆ ಭಗವಂತನ ಸನ್ನಿಧಿಯಲ್ಲಿ ದೀಪ ಹಚ್ಚಿದರು. ಇದೇ ಸಂದರ್ಭದಲ್ಲಿ ಶ್ರೀನಿವಾಸ ಸ್ವಾಮಿಯ ಉತ್ಸವ ಮೂರ್ತಿಯನ್ನು ಕೋಟೆ ಭಾಗದ ಸುತ್ತ ದಾರಿಯುದ್ದಕ್ಕೂ ದೀಪ ಹಚ್ಚುವ ಮೂಲಕ ಮೆರವಣಿಗೆಯನ್ನು ಮಾಡಲಾಯಿತು. ಉತ್ಸವ ಮೂರ್ತಿ ದೇವಾಲಯಕ್ಕೆ ಬಂದ ನಂತರ ಮಹಾಮಂಗಳಾರತಿಯಾಗಿ ತೀರ್ಥಪ್ರಸಾದವನ್ನು ನೀಡಲಾಯಿತು. ಶ್ರೀನಿವಾಸನಿಗೆ ವಿಶೇಷವಾಗಿ ಪುಳಿಯೋಗರೆ ಹಾಗೂ ಕ್ಷೀರಾನ್ನದ ಪ್ರಸಾದವಾಗಿ 200 ಕೆಜಿ ರಾಶಿಯನ್ನು ಹಾಕಲಾಗಿದ್ದು, ನೈವೇದ್ಯವಾದ ನಂತರ ಪ್ರಸಾದವನ್ನು ಭಕ್ತಾದಿಗಳಿಗೆ ವಿತರಿಸಲಾಯಿತು. ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಸೇವಾ ಟ್ರಸ್ಟ್ ಹಾಗೂ ಕಿಲ್ಲೆ ರಂಗನಾಥ ಸ್ವಾಮಿ ಜೀರ್ಣೋದ್ಧಾರ ಸಮಿತಿಯ ಎಲ್ಲ ಸದಸ್ಯರೊಟ್ಟಿಗೆ ಭಕ್ತಾದಿಗಳು ತಮ್ಮ ಮನತುಂಬಿ ದೇವರ ಸೇವೆ ಮಾಡುವ ಮೂಲಕ ಶ್ರೀನಿವಾಸನ ಕೃಪೆಗೆ ಪಾತ್ರರಾದರು.
ನಾರಾಯಣ ನಿನ್ನ ನಾಮದ ಸ್ಮರಣೆಯ ಸಾರಾಮೃತವು ಎನ್ನ ನಾಲಿಗೆಗೆ ಬರಲಿ. ನಾರಾಯಣ ನಿನ್ನ ನಾಮದ ಸ್ಮರಣೆಯ ಸಾರಾಮೃತವು ಎನ್ನ ನಾಲಿಗೆಗೆ ಬರಲಿ. ನಾರಾಯಣ ಕಷ್ಟದಲ್ಲಿರಲಿ ಉತ್ಕೃಷ್ಟದಲ್ಲಿರಲಿ, ಕಷ್ಟದಲ್ಲಿರಲಿ ಉತ್ಕೃಷ್ಟದಲ್ಲಿರಲಿ, ಎಷ್ಟಾದರೂ ಮತಿಗೆಟ್ಟು ಇರಲಿ, ಕೃಷ್ಣ ಕೃಷ್ಣ ಎಂದು ಶಿಷ್ಟರು ಬೇಡುವ, ಕೃಷ್ಣ ಕೃಷ್ಣ ಎಂದು ಶಿಷ್ಟರು ಬೇಡುವ.
ಅಷ್ಟಾಕ್ಷರದ ಮಹಾ ಮಂತ್ರದ ನಾಮವ ನಾರಾಯಣ, ನಿನ್ನ ನಾಮದ ಸ್ಮರಣೆಯ ಸಾರಾಮೃತವು ಎನ್ನ ನಾಲಿಗೆಗೆ ಬರಲಿ ನಾರಾಯಣ. ಸಂತಸ ಹರಿಯ ಸಾವಿರ ನಾಮವ ಅಂತರಂಗದಲ್ಲಿರಿಸಿ ಎಂತೋ ಪುರಂದರ ವಿಠಲನಾರಾಯಣ, ಎಂತೋ ಪುರಂದರ ವಿಠಲನಾರಾಯಣ, ಅಷ್ಟಾಕ್ಷರದ ಮಹಾ ಮಂತ್ರದ ನಾಮ ನಾರಾಯಣ, ನಿನ್ನ ನಾಮದ ಸ್ಮರಣೆಯ ಸಾರಾಮೃತ ಎನ್ನ ನಾಲಿಗೆಗೆ ಬರಲಿ ನಾರಾಯಣ. ಹರಿ ಸಾವಿರ ನಾಮವ ಅಂತರಂಗದಲ್ಲಿರಿಸಿ ಎಂತೋ ಪುರಂದರ ವಿಠಲನಾರಾಯಣ, ಎಂತೋ ಪುರಂದರ ವಿಠಲನಾರಾಯಣ, ಅಷ್ಟಾಕ್ಷರದ ಮಹಾ ಮಂತ್ರದ ನಾಮವ ನಾರಾಯಣ, ನಿನ್ನ ನಾಮದ ಸ್ಮರಣೆಯ ಸಾರಾಮೃತವು ಎನ್ನ ನಾಲಿಗೆಗೆ ಬರಲಿ ನಾರಾಯಣ. ನಾರಾಯಣ, ನಾರಾಯಣ.
ಓಂ ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೆ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಳಂ. ಮಂಗಳಂ ಕೋಸಲೇಂದ್ರಾಯ ಮಹನೀಯ ಗುಣಾತ್ಮನೆ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ಶ್ರೀ ಲಕ್ಷ್ಮೀ ಸಮೇತ ಕಿಲ್ಲೆ ರಂಗನಾಥ ಸ್ವಾಮಿನೇ ನಮಃ. ಪ್ರತಿ ವರ್ಷದಂತೆ ಮಾರ್ಗಶಿರ ಮಾಸದಲ್ಲಿ, ಈ ವರ್ಷದ ಕ್ರೋಧಿನಾಮ ಸಂವತ್ಸರದ ಮಾರ್ಗಶಿರ ಮಾಸದಲ್ಲಿ ಪೌರ್ಣಮಿಯಂದು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ವಿಷ್ಣು ಮಹಾದೀಪೋತ್ಸವ ಸಾಂಗೋಪಾಂಗವಾಗಿ ಎಲ್ಲ ಕನಕಪುರದ ಭಕ್ತ ಮಹಾಶಯಿಂದ ಸಹಸ್ರ ದೀಪಗಳನ್ನು ಬೆಳಗಿಸಿ ಒಂದೊಂದು ದೀಪದಲ್ಲೂ ಕೂಡ ಶ್ರೀ ಲಕ್ಷ್ಮೀನಾರಾಯಣಾಯ ನಮಃ ಅನ್ನುವ ಆ ಜ್ಯೋತಿಯಲ್ಲಿರುವಂತಹ ಪ್ರಕಾಶವೇ ಶ್ರೀನಿವಾಸ ಆಗಿರೋದ್ರಿಂದ ಇವತ್ತಿನ ದಿನ ತುಂಬ ಅದ್ಧೂರಿಯಾಗಿ ಎಲ್ಲ ಸಹಕಾರದಿಂದ ತುಂಬ ಹೃದಯದಿಂದ ಎಲ್ಲರೂ ಕೂಡ ದೀಪಗಳನ್ನು ಹಚ್ಚಿ ಸಹಕರಿಸಿದ್ದಾರೆ. ಹಾಗೆ ಎಲ್ಲ ಭಕ್ತ ಮಹಾಶಯಗೆ ಅವರವರ ಇಷ್ಟಾರ್ಥಗಳನ್ನ ಸ್ವಾಮಿ ಅನುಗ್ರಹ ಮಾಡಲಿ, ಹಾಗೆ ಎಲ್ಲರ ಸಂಕಟಗಳನ್ನು ಪರಿಹಾರ ಮಾಡಲಿ. ಸಂಕಟ ಬಂದಾಗ ವೆಂಕಟರಮಣ ಅಂತ ಹೇಳ್ತಾರೆ, ಹಾಗೆ ಅದು ಸತ್ಯವಾದ ಮಾತು. ಅಂಧಕಾರದಿಂದ ಬೆಳಕಿನ ಕಡೆಗೆ ಸ್ವಾಮಿ ಕರ್ಕೊಂಡು ಹೋಗ್ತಾರೆ. ಇದಕ್ಕೆಲ್ಲ ಸಹಾಯಕರಾದಂತಹ ಪ್ರತಿಯೊಬ್ಬರೂ ಕೂಡ ಭಕ್ತ ಮಹಾಶಯರು, ಹಾಗೆ ಶ್ರೀ ಗುರುರಾಘವೇಂದ್ರ ಸ್ವಾಮಿ ಟ್ರಸ್ಟ್ ವತಿಯಿಂದ ಎಲ್ಲ ಸದಸ್ಯರು ಕೂಡ ಒಗ್ಗಟ್ಟಾಗಿ ಗುರುರಾಘವೇಂದ್ರ ಸ್ವಾಮಿಗಳ ಆರಾಧನೆಯ ನಂತರ ಶ್ರೀ ಲಕ್ಷ್ಮೀ ಸಮೇತ ಕಿಲ್ಲೆರಂಗನಾಥ ಸ್ವಾಮಿಯ ದೀಪೋತ್ಸವದಲ್ಲಿ ಪಾಲ್ಗೊಂಡು ಸಂತೋಷದಿಂದ ತೃಪ್ತಿಯಿಂದ ಎಲ್ಲರೂ ಸೇವೆ ಮಾಡಿದರೆ ಅವರೆಲ್ಲರಿಗೂ ಸ್ವಾಮಿ ಅನುಗ್ರಹ ಆಗಲಿ, ಹಾಗೆ ಎಲ್ಲಾ ತರವಾದಂಥ ಸೌಭಾಗ್ಯವನ್ನು ಕೊಡಲಿ ಅಂತ ಕೇಳ್ಕೊಂತಾ ಇದ್ದೀನಿ. ಜೈ ಇಂದಿರಾರಮಣ ಗೋವಿಂದ.
ವೆಂಕಟರಮಣನೆ ಬಾರೋ, ಶೇಷಾಚಲವಾಸನೆ ಬಾರೋ. ವೆಂಕಟರಮಣನೆ ಬಾರೋ, ಶೇಷಾಚಲವಾಸನೆ ಬಾರೋ. ಪಂಕಜನಾಭ ಪರಮ ಪವಿತ್ರ ಶಂಕರ ಮಿತ್ರನೆ ಬಾರೋ. ಪಂಕಜನಾಭ ಪರಮ ಪವಿತ್ರ ಶಂಕರ ಮಿತ್ರನೆ ಬಾರೋ. ವೆಂಕಟರಮಣನೆ ಬಾರೋ, ಶೇಷಾಚಲವಾಸನೆ ಬಾರೋ. ವೆಂಕಟರಮಣನೆ ಬಾರೋ, ಶೇಷಾಚಲವಾಸನೆ ಬಾರೋ. ಮುದ್ದು ಮುಖದ ಮಗುವೇ ನಿನಗೆ ಮುದ್ದು ಕೊಡುವೆನು ಬಾರೋ. ಮುದ್ದು ಮುಖದ ಮಗುವೇ ನಿನಗೆ ಮುದ್ದು ಕೊಡುವೆನು ಬಾರೋ. ನಿರ್ದಯವೇಕೋ ನಿನ್ನೊಳಗೇನ ಪೊಂದಿದ್ದೇನೋ ಬಾರೋ. ವೆಂಕಟರಮಣನೆ ಬಾರೋ, ಶೇಷಾಚಲವಾಸನೆ ಬಾರೋ. ವೆಂಕಟರಮಣನೆ ಬಾರೋ, ಶೇಷಾಚಲವಾಸನೆ ಬಾರೋ. ಮಂದರಗಿರಿಯ ನೆತ್ತಿದ ಆನಂದ ಮೂರುತಿಯೇ ಬಾರೋ. ಮಂದರಗಿರಿಯ ನೆತ್ತಿದ ಆನಂದ ಮೂರುತಿಯೇ ಬಾರೋ. ನಂದನ ಕಂದ ಗೋವಿಂದ ಮುಕುಂದ ಇಂದಿರೆಯ ರಸನೆ ಬಾರೋ. ವೆಂಕಟರಮಣನೆ ಬಾರೋ, ಶೇಷಾಚಲವಾಸನೆ ಬಾರೋ. ವೆಂಕಟರಮಣನೆ ಬಾರೋ, ಶೇಷಾಚಲವಾಸನೆ ಬಾರೋ. ಕಾಮನಯ್ಯ ಕರುಣಾಳು ಶ್ಯಾಮಲವರ್ಣನೆ ಬಾರೋ, ಕಾಮನಯ್ಯ ಕರುಣಾಳು ಶ್ಯಾಮಲವರ್ಣನೆ ಬಾರೋ, ಕೋಮಲಾಂಗ ಶ್ರೀ ಪುರಂದರ ವಿಠಲನ ಸ್ವಾಮಿ ರಾಯನೇ ಬಾರೋ, ವೆಂಕಟರಮಣನೆ ಬಾರೋ, ಶೇಷಾಚಲವಾಸನೆ ಬಾರೋ, ವೆಂಕಟರಮಣನೆ ಬಾರೋ, ಶೇಷಾಚಲವಾಸನೆ ಬಾರೋ, ಶೇಷಾಚಲವಾಸನೆ ಬಾರೋ, ಶೇಷಾಚಲವಾಸನೆ ಬಾರೋ, ಶೇಷಾಚಲವಾಸನೆ ಬಾರೋ.
ಪ್ರತಿ ಸಲದಂತೆ ಶ್ರೀ ಕೋಟೆ ಕಿಲ್ಲೆ ರಂಗನಾಥ ಸ್ವಾಮಿ ದೇವಾಲಯದಲ್ಲಿ ವಿಷ್ಣು ದೀಪೋತ್ಸವದ ಪ್ರಯುಕ್ತ ಸುಮಾರು 4000 ದೀಪಗಳು ಭಕ್ತಾದಿಗಳೆಲ್ಲ ಬಂದು ಸ್ವಯಂ ಎಲ್ಲ ಸೇವೆ, ಎಣ್ಣೆ, ಬತ್ತಿ, ದೀಪ ಎಲ್ಲ ತಂದು ಸುಮಾರು 4,000ರಿಂದ 5,000 ದೀಪಗಳನ್ನೆಲ್ಲ ಹಚ್ಚಿ ಸುಮಾರು 200 ಕೆಜಿ ಪುಳಿಯೋಗರೆಗಳನ್ನ ಮಾಡಿ ರಾಶಿ ಪುಳಿಯೋಗರೆಯನ್ನ ಪ್ರಸಾದವನ್ನ ಬಂದಂತ ಭಕ್ತಾದಿಗಳಿಗೆ ನೂರಾರು ಜನ ಭಕ್ತಾದಿಗಳು ಬಂದು ಸೇವೆ ಮಾಡಿದ್ದಾರೆ. ಅವ್ರಿಗೆಲ್ಲ ಪ್ರಸಾದ ವಿನಿಯೋಗ ಎಲ್ಲ ಪ್ರತಿಯೊಂದು ನಡೆದು ಶ್ರೀ ರಂಗನಾಥ ಸ್ವಾಮಿ ರಥಬೀದಿಯಲ್ಲಿ ಪೂರ್ತಿ ಪಂಜಿನ ಮೆರವಣಿಗೆಯನ್ನ ಮಾಡಿ ಶ್ರೀ ಕಿಲ್ಲೆ ರಂಗನಾಥ ಸ್ವಾಮಿ ಶ್ರೀನಿವಾಸ ದೇವರ ಒಂದು ರಥೋತ್ಸವವನ್ನು ಬಹಳ ವಿಜೃಂಭಣೆಯಿಂದ ನಡೆಸಕ್ಕೆ ಎಲ್ಲ ಸಕಲ ಧನ ಸಹಾಯ ಪ್ರತಿಯೊಂದು ಸಹಕಾರ ಕೊಟ್ಟಂತ ಕನಕಪುರದ ಭಕ್ತಾದಿಗಳಿಗೆ ನಮ್ಮ ಕೋಟೆ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಟ್ರಸ್ಟ್ ಶ್ರೀ ರಂಗನಾಥ ಜೀರ್ಣೋದ್ಧಾರ ಸಮಿತಿ ವತಿಯಿಂದ ಹೃತ್ಪೂರ್ವಕವಾದ ವಂದನೆಗಳನ್ನ ಹೇಳ್ತಾ ಇದ್ದೀನಿ. ಮತ್ತು ಅವರಿಗೆ ಆರೋಗ್ಯ, ಐಶ್ವರ್ಯ, ಸಕಲ ಸಂಪತ್ತನ್ನ ಕೊಟ್ಟು ಭಕ್ತಾದಿಗಳಿಗೆ ಅವರ ಇಚ್ಛೆಯಂತೆ ಎಲ್ಲ ಪರಮಾತ್ಮ ದಯಪಾಲಿಸಿ ಅವ್ರಿಗೆ ಒಳ್ಳೇದ್ ಮಾಡ್ಲಿ ಅಂತ ರಾಘವೇಂದ್ರ ಸ್ವಾಮಿ ಟ್ರಸ್ಟ್ ವತಿಯಿಂದ ನಾವು ಕೇಳ್ಕೊತಾ ಇದ್ದೀವಿ.
ದಾರಿ.
ಲೈಟಿಂಗ್ ಮುಂಚೆನೆ ಚೆನ್ನಾಗಿ ಕಾಣ್ತೈತೆ ದೇವರು.
ಎಲ್ಲರೂ ಒಂದು 5 ನಿಮಿಷ ನಿಮ್ಮ ಪ್ರಾರ್ಥನೆ ಬಂದು ಸ್ವಾಮಿಗೆ ಸಮರ್ಪಣೆ ಮಾಡಿ ಮಹಾಮಂಗಳಾರತಿ ಆಗುತ್ತೆ. ಎಲ್ಲರೂ ಪ್ರಸಾದ.
ನರಸಿಂಹಸ್ವಾಮಿ ಪಾದಾರವಿಂದಕ್ಕೆ ಗೋವಿಂದ. ಸೀತಾಲಕ್ಷ್ಮೀದೇವಿ ಪಟ್ಟಾಭಿರಾಮ ಸ್ವಾಮಿ ಪಾದಾರವಿಂದಕ್ಕೆ ಗೋವಿಂದ. ವೇಣುಗೋಪಾಲ ಸ್ವಾಮಿ ಪಾದಾರವಿಂದಕ್ಕೆ ಗೋವಿಂದ.
ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ, ನಿಮ್ಮೊಳಗಿಹರ್ಯಾರಮ್ಮ. ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ, ನಿಮ್ಮೊಳಗಿಹರ್ಯಾರಮ್ಮ. ಕಮ್ಮಗೊಲ್ಲನ ವೈರಿ ಸುತನಾದ ಸಂಧಿಲ, ಹೆಮ್ಮೆಯ ಗಣನಾಥನೇ ಕಾಣಮ್ಮ ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ ನಿಮ್ಮೊಳಗಿಹ ನ್ಯಾರಮ್ಮ. ಮೋರೆ ತಪ್ಪಿನ ಭಾವ ಮೊರದ ಗಲದ ಕೀರ್ತಿ, ಮೋರೆ ತಪ್ಪಿನ ಭಾವ ಮೊರದ ಗಲದ ಕೀರ್ತಿ, ಹೊರೆದಾಡಿ ಇವನ್ಯಾರಮ್ಮ. ಮೂರು ಕಣ್ಣಿನ ಸುತ ಮುರಿದಿಟ್ಟ ಚಂದಿರನ ಧೀರಜ ಗಣನಾಥನೇ ಕಾಣಮ್ಮ ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ ನಿಮ್ಮೊಳಗಿದ ನ್ಯಾರಮ್ಮ. ಹುಟ್ಟು ದಟ್ಟಿಯ ಭಲ್ಲ ಬಿಗಿದೊಟ್ಟ ಚಂದನವ ದಿಟ್ಟ ಜಗಣನಾಥನೇ, ಹುಟ್ಟು ದಟ್ಟಿಯ ಭಲ್ಲ ಬಿಗಿದೊಟ್ಟ ಚಂದನವ ದಿಟ್ಟ ಜಗಣನಾಥನೇ, ಪಟ್ಟದ ರಾಣಿ ಪಾರ್ವತಿಯ ಕುಮಾರನೇ, ಹೊಟ್ಟೆಯ ಗಣನಾಥನೇ ಕಾಣಮ್ಮ ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ ನಿಮ್ಮೊಳಗಿಹ ನ್ಯಾರಮ್ಮ. ಯಾರೇ ರಂಗನ, ಯಾರೇ ಕೃಷ್ಣನ, ಯಾರೇ ಗೋಪಾಲನ ಕರೆಯ ಬಂದವರು ಯಾರೇ, ಯಾರೇ ಅಮ್ಮ ಯಾರೇ? ಗೋಪಾಲ ಕೃಷ್ಣನ ಪಾಪ ವಿನಾಶನ, ಗೋಪಾಲ ಕೃಷ್ಣನ ಪಾಪ ವಿನಾಶನ, ಈ ಪರಿಹಿಂದಲಿ ಕರೆಯ ಬಂದವರು, ಈ ಪರಿಹಿಂದಲಿ ಕರೆಯ ಬಂದವರು ಯಾರೇ ರಂಗನ, ಯಾರೇ ಕೃಷ್ಣನ, ಯಾರೇ ಗೋಪಾಲನ ಕರೆಯ ಬಂದವರು ಯಾರೇ, ಯಾರೇ ಅಮ್ಮ ಯಾರೇ? ವೇಣು ವಿನೋದನ ಪ್ರಾಣ ಪ್ರಿಯನ, ವೇಣು ವಿನೋದನ ಪ್ರಾಣ ಪ್ರಿಯನ, ಜಾಣೆಯರ ರಸನ ಕರೆಯ ಬಂದವರು, ಜಾಣೆಯರ ರಸನ ಕರೆಯ ಬಂದವರು ಯಾರೇ ರಂಗನ, ಯಾರೇ ಕೃಷ್ಣನ, ಯಾರೇ ಗೋಪಾಲನ ಕರೆಯ ಬಂದವರು ಯಾರೇ, ಯಾರೇ ಅಮ್ಮ ಯಾರೇ? ಕರಿರಾಜವರದನ ಪರಮ ಪುರುಷನ, ಕರಿರಾಜವರದನ ಪರಮ ಪುರುಷನ, ಪುರಂದರ ವಿಠಲನ ಕರೆಯ ಬಂದವರು, ಪುರಂದರ ವಿಠಲನ ಕರೆಯ ಬಂದವರು. ಯಾರೇ ರಂಗನ, ಯಾರೇ ಕೃಷ್ಣನ, ಯಾರೇ ಗೋಪಾಲನ ಕರೆಯ ಬಂದವರು? ಯಾರೇ, ಯಾರೇ ಅಮ್ಮ ಯಾರೇ?